ಎಲ್ರಿಗೂ ನಮಸ್ಕಾರ. ನಮಸ್ಕಾರ ಎಲ್ಲರಿಗೂ. ಭಾಳ ವಿಶೇಷವಾಗಿ ನಿಮಗೆಲ್ಲ ಮುಂದಿನ ಭವಿಷ್ಯದ ಬಗ್ಗೆ, ಮುಂದಿನ ಬದುಕಿನ ಬಗ್ಗೆ, ಮುಂದಿನ ಏನನ್ನ ಆಯ್ಕೆ ಮಾಡ್ಕೋಬೇಕು, ಯಾವ ರೀತಿ ನಾನು ಮುಂದೆ ಸಾಕಬೇಕು ಅನ್ನೋದು ಒಂದು ಹಿನ್ನೆಲೆ ಇಟ್ಕೊಂಡು ಒಂದು ವೈಸ್ ಚಾನ್ಸಲರ್ VC ಅವರ ಮುಂದಾಳತ್ವದಲ್ಲಿ ಅವರೆಲ್ಲ ಇಡೀ ತಂಡದವರು ನಿಮಗೆಲ್ಲ ಒಂದು ಶಿಕ್ಷಣದ ಬಗ್ಗೆ, ಮುಂದಿನ ಶಿಕ್ಷಣ ಯಾವ ರೀತಿ ಇರಬೇಕು, ಆಯ್ಕೆಗಳು ಏನೆಲ್ಲ ಇರಬೇಕು ಅನ್ನೋದೊಂದು ಮಾಹಿತಿಯೊಂದಿಗೆ ಅಗ್ರಿ ಎಜುಕೇಷನ್ ಫೇರನ್ನು 2024ರನ್ನು ಭಾಳ ಅರ್ಥಗರ್ಭಿತವಾಗಿ, ಭಾಳ ಸುಂದರವಾಗಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ಈಗ ತಾನೇ ಉದ್ಘಾಟನೆ ಮಾಡಿ ಭಾಷಣ ಮಾಡ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಜಿಲ್ಲಾಧಿಕಾರಿಗಳ ಜಾನಕಿ ಮೇಡಮ್ ಅವರೇ, ವೇದಿಕೆ ಮೇಲೆ ಉಪಸ್ಥಿತಕ್ಕಂಥ ಈ ವಿಶ್ವವಿದ್ಯಾಲಯದ ವೈಸ್ ಚಾನ್ಸಲರ್ ಆದ ವಿಷ್ಣುವರ್ಧನ್ ಸರ್ ಅವರೇ, ಉಪಸ್ಥಿತಕ್ಕಂಥ ಎಲ್ಲ ಡೈರೆಕ್ಟರ್ ಆಫ್ ಎಜುಕೇಷನ್, ರಿಜಿಸ್ಟ್ರಾರ್, ಎಲ್ಲ ಹಿರಿಯ ನಮ್ಮ ಅಧಿಕಾರಿ ಸ್ನೇಹಿತರೇ, ಮುಖ್ಯವಾಗಿ ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಿಕ್ಕೆ ಕಾರಣೀಭೂತರಾದ ಎಲ್ಲ ಒಂದು ಸಂಘಟಕರೇ, ವಿಶ್ವವಿದ್ಯಾಲಯದ ಎಲ್ಲ ಬೋಧಕ ಬೋಧಕೇತರ ಸಿಬ್ಬಂದಿ, ಅಧಿಕಾರಿ ವರ್ಗದವರೇ ಹಾಗೂ ಸಮಾಜ ಕಲ್ಯಾಣ ಇಲಾಖೆ, BCM ಇಲಾಖೆಯ ಎಲ್ಲ ಅಧಿಕಾರಿ ವರ್ಗದವರೇ, ಮತ್ತು ಬಹಳ ಮುಖ್ಯವಾಗಿ ಈ ಒಂದು ಕಾರ್ಯಕ್ರಮವನ್ನು ಉಪಯೋಗ ತೆಗೆದುಕೊಳ್ಳಲಿಕ್ಕೆ ಬಂದಂಥ, ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಂಥ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಮೋಸ್ಟ್ಲಿ ನಾನು ಭಾಳಷ್ಟು ಕಾರ್ಯಕ್ರಮವನ್ನು, ಕಾಲೇಜ್ ಕಾರ್ಯಕ್ರಮವನ್ನು ಅಟೆಂಡ್ ಮಾಡಿದ್ದೀನಿ. ಮೊನ್ನೆ ಒಂದು 3-4 ಡೇಸ್ ಬ್ಯಾಕ್ ಇಲ್ಲೇ ಒಂದು ಕಾರ್ಯಕ್ರಮ ಅಟೆಂಡ್ ಮಾಡಿದೆ. ನಮ್ಮ ಒಂದು ಆಡಳಿತ ವ್ಯವಸ್ಥೆಯಲ್ಲಿ ಭಾಳಷ್ಟು ಕಾರ್ಯಕ್ರಮಗಳನ್ನು ನಾವು ಅಟೆಂಡ್ ಮಾಡಿದ್ದೀವಿ. ಫಸ್ಟು ಇಷ್ಟು ಡಿಸಿಪ್ಲಿನ್ ಆಗಿ, ಸೈಲೆಂಟ್ ಆಗಿ, ಭಾಳ ಸೀರಿಯಸ್ ಆಗಿ ಕುಂದಂಥ ವಿದ್ಯಾರ್ಥಿ ವಿದ್ಯಾರ್ಥಿನ ನೋಡೋದು ಇದೇ ಫಸ್ಟ್ ಟೈಮ್ ನಾನು. ಅದಕ್ಕೆ ಮೊದಲಿಗೆ ನಿಮಗೆ ಅಭಿನಂದನೆಗಳು. ಯಾಕೆ ನೀವು ಸೀರಿಯಸ್ ಆಗಿದ್ದೀರ ಅಂತ ನನಗೆ ಅರ್ಥ ಆಗ್ತಾ ಇದೆ. ಯಾಕೆ ಅರ್ಥ ಆಗ್ತಾ ಇದೆ ಅಂದರೆ, ಈಗ ಆಗಲೇ ಜಿಲ್ಲಾಧಿಕಾರಿಗಳು ಹೇಳಿದ ರೀತಿಯಲ್ಲಿ PUC ನಂತರ ಮುಂದೆ ಏನು, ಎಲ್ಲರಿಗೂ ಕಾಡ್ತದೆ. ನಾವು ಓದುವಾಗ ನಮಗೂ ಬಂದಿರ್ತದೆ. ಇಲ್ಲಿ ಕುಂದಂಥ ಎಲ್ಲ ಹಿರಿಯರಿಗೂ SSLCಯ ಮೊದಲನೇ ಹಂತ, SSLC ಆದ ನಂತರ 10th ನಂತರ ಫಸ್ಟ್ ಇಯರಲ್ಲಿ ಯಾವ ಸಬ್ಜೆಕ್ಟ್ ತೊಗೋಬೇಕು, ಸೈನ್ಸ್ ತೊಗೋಬೇಕಾ, ಆರ್ಟ್ಸ್ ತೊಗೋಬೇಕಾ, ಕಾಮರ್ಸ್ ತೊಗೋಬೇಕಾ, ಅದು ಆಪ್ಷನ್ಸ್ ತುಂಬ ಕಡಿಮೆ ಇರ್ತವೆ. 1 or 2, 3, 4 options. BBAನೋ, LLBನೋ, 5 year ಏನೇನೋ ಕೋರ್ಸ್ಗಳು ಬಂದಿದ್ದಾವೆ. SSLC ಆದ ನಂತರ ಡೈರೆಕ್ಟ್ ತೊಗೊಳ್ಳಿಕ್ಕೆ ಅಥವಾ diploma, ITI, so many options. ಅಂದರೆ ಕಡಿಮೆ ಆಪ್ಷನ್ಸ್ ಆಯ್ಕೆಗಳು ಇರ್ತವೆ. ಆದರೆ PUCಯ ನಂತರ ನಿಮಗೆ ಹೇರಳವಾಗಿ ಭಾಳಷ್ಟು ಆಯ್ಕೆಗಳು ನಿಮ್ಮ ಕಣ್ಮುಂದೆ ಬರ್ತವೆ. ನೀವೆಲ್ಲ ಮುಂದಿನ ನಮ್ಮ ಜೀವನ ಯಾವ ರೀತಿ ಇರಬೇಕನ್ನೋದನ್ನು ತೀರ್ಮಾನ ಮಾಡಬೇಕಾದಂಥ ಒಂದು ಗಳಿಗೆ, ಒಂದು ಘಟ್ಟಕ್ಕೆ ನಾವು ಬಂದಿದ್ದೀವಿ. ಈ ಒಂದು ಕಾರ್ಯಕ್ರಮ ನೀವು ಯಾವ ರೀತಿ ಈಗ ಬಂದ ಕಾರ್ಯಕ್ರಮ ಪ್ರಾರಂಭ ಆದಾಗಿಂದ ನಡ್ಕೋತಾ ಇದ್ದೀರಿ, ಖಂಡಿತವಾಗಿಯೂ ನೀವು ನಡ್ಕೊಳ್ತಾ ಇರೋದು ರೀತಿ ಸರಿ ಇದೆ. ಭಾಳ ಗಂಭೀರವಾದಂಥ ಕಾರ್ಯಕ್ರಮ ಇದು. ಆ್ಯನ್ಯುವಲ್ ಡೇ ಕಾರ್ಯಕ್ರಮ, ಇನ್ನೊಂದು ಕಲ್ಚರಲ್ ಪ್ರೋಗ್ರಾಮು, ಕನ್ವೊಕೇಶನು, ಇನ್ನೊಂದು ಮುಗ್ದೊಂದಲ್ಲ. ಇದು ನಿಮ್ಮ ಜೀವನವನ್ನು ತಿರುವನ್ನು ಬದಲಾಗ್ತಕ್ಕಂಥದ್ದು, ನಿಮ್ಮ ಜೀವನದ ಭವಿಷ್ಯವನ್ನು ತೀರ್ಮಾನ ಮಾಡ್ತಕ್ಕಂಥದ್ದು ಕಾರ್ಯಕ್ರಮ. ಆಯ್ಕೆಗಳ ನಿಮ್ಮ ಮುಂದೆ ನಾವು ಕೊಡ್ತಾ ಇದ್ದೀವಿ. ಹಲವಾರು ಆಯ್ಕೆಗಳನ್ನ ಇಲ್ಲಿ ಈ ಒಂದು ಕಾಲೇಜಲ್ಲಿ ಕಾರ್ಯಕ್ರಮ ಆಗ್ತಾರೆ ಅಂತ ಕಾಲೇಜಿನ ಬಗ್ಗೆ ಹೇಳ್ತಾರೆ, ಕಾಲೇಜಿನಲ್ಲಿ ಇರ್ತಕ್ಕಂಥ ಶಿಕ್ಷಣದ ಬಗ್ಗೆ ನಿಮ್ಗೆ ಹೇಳ್ತಾರೆ. ಜೊತೆ ಜೊತೆಯಲ್ಲಿ ನಿಮಗೆ ಬೇರೆ ಆಯ್ಕೆಗಳನ್ನು ಸಹ ನಿಮ್ಮ ಕಣ್ಮುಂದೆ ತೋರಿಸ್ತಾರೆ. ಬೇರೆ ಬೇರೆ ಕಾರ್ಯಕ್ರಮದಲ್ಲಿ ನೀವು ತಿಳ್ಕೊಂಡಿರ್ಬೋದು. ಆದ್ದರಿಂದ ಅವನ್ನೆಲ್ಲ ನೀವು ಸರಿಯಾಗಿ ಅರ್ಥ ಮಾಡಿಕೊಂಡು ಇಲ್ಲಿ ಒಳ್ಳೆಯ ಒಂದು ತೀರ್ಮಾನ ಮಾಡಲಿಕ್ಕೆ ತಾವೆಲ್ಲ ಬಂದಿದ್ದೀರಿ, ಕೂತಿದ್ದೀರಿ ಅಂತ ನಾನು ಭಾವಿಸ್ತೇನೆ. ಫಿಶ್, ಮೀನ ಎಷ್ಟು ಜನ ತಿಂತೀರಿ? ಓ, ಕಡಿಮೆ. ಮೀನಾ ಫಿಶ್ ಮೇಲಿನವ್ರಿಗೆ ಕೇಳಿಸ್ತಾ ಇಲ್ವಾ? ಫಿಶ್, ಮೀನಾ ತಿಂತೀರಾ? ಓಕೆ. ಮೇಲಿನವ್ರು ಯಾರು ಕೈ ಎತ್ತಾ ಇಲ್ಲ, ಕೇಳಿಸ್ತಾ ಇಲ್ಲ ಅನ್ಸ ಸರಿಯಾಗಿ. ಓಕೆ. ಜಪಾನ್ ದೇಶದಲ್ಲಿ ಮೀನ ಫಿಶ್ ಭಾಳ ತಿಂತಾರೆ. ಅವ್ರಿಗೆ ತುಂಬ ಫ್ರೆಶ್ ಆಗಿರ್ತಕ್ಕಂಥ ಮೀನ ಅಂದರೆ ಭಾಳ ಇಷ್ಟ, ಹೌದಲ್ಲ? ಈಗ ಯಾರು ಕೈ ಎತ್ತಿದ್ರೆ ತಿನ್ನೋರು 15 ದಿವಸದ್ದು ಒಂದು ತಿಂಗಳದ್ದು ಮೀನ ಕೊಟ್ಟರೆ ನೀವು ತಿಂತೀರಾ? ಸ್ಮೆಲ್ ಬಂದಿರ್ತದೆ, ತಿನ್ನೋಕ್ಕಾಗಲ್ಲ. ಫ್ರೆಶ್ ಮೀನ ಇದ್ದರೆ ಇಷ್ಟ ಆಗ್ತದೆ, ಟೇಸ್ಟ್ ಇರ್ತದೆ. ನಾನು ನಾನ್ ವೆಜ್ ತಿನ್ನಲ್ಲ, ಬಟ್ ತಿನ್ನೋರ ಕಡೆಯಿಂದ ಕೇಳಿದ್ದೀನಿ.
ನಾನು ನಾನ್ ವೆಜ್ ತಿನ್ನಲ್ಲ, ಆದರೆ ಅವರು ಹೇಳಿದ್ದು ನಾನು ಕೇಳಿದ್ದೀನಿ. ಜಪಾನ್ ದೇಶದಲ್ಲಿ ಫ್ರೆಶ್ ಆಗಿರ್ತಕ್ಕಂಥ ಮೀನವನ್ನು ಅವರು ಹೆಚ್ಚಿನ ಇಷ್ಟಪಡ್ತಾರೆ ಮತ್ತು ಅದಕ್ಕೆ ಜಾಸ್ತಿ ಡಿಮ್ಯಾಂಡ್, ಮಾರ್ಕೆಟ್ ಜಾಸ್ತಿ. ಆದರೆ ಅಲ್ಲಿ ಅವರು ಫಿಶನ್ನು ತೆಗೆದುಕೊಂಡು ಹೋಗಿದಾಗ ಸಮುದ್ರದ ಮಧ್ಯದಲ್ಲಿ ಹೋಗಬೇಕು. ಇದೆಲ್ಲ ಭಾಳ ಗಂಭೀರವಾಗಿ ಕೇಳಬೇಕು. ಇದು ಭಾಳ ಸಿಂಪಲಾಗಿ ಹೇಳ್ತಾ ಇದ್ದೀನಿ, ಬಟ್ ಭಾರಿ ಇದರಲ್ಲಿ ವಿಚಾರಗಳಿದೆ. ಭಾಳ ಸಮುದ್ರದ ಆಳಕ್ಕೆ ಹೋಗಿ, ಮಧ್ಯದಲ್ಲಿ ಹೋಗಿ ಅವರು ಆ ಮೀನವನ್ನು ತೆಗೆದುಕೊಂಡ್ಬರ್ತಾರೆ. ಆಳಕ್ಕೆ ಹೋಗಿ ಅಲ್ಲಿಂದ ಅವರು ಫಿಶನ್ನು ತೆಗೆದುಕೊಂಡು ಬಂದ ಸಂದರ್ಭದಲ್ಲಿ 12 ಗಂಟೆ, 24 ಗಂಟೆ, 48 ಗಂಟೆ, 72 ಗಂಟೆ, 2 ದಿನ, 3 ದಿನ, ಈ ಥರ ದಿವಸಗಳನ್ನು ಟೈಮ್ ಕನ್ಸ್ಯೂಮ್ ಆಗಕ್ಕೆ ಸ್ಟಾರ್ಟ್ ಆಯಿತು. ಏನು ಮಾಡೋದು ಗೊತ್ತಲ್ಲ, ಜಪಾನ್ ಚೈನಾ ಅಂದರೆ ಟೆಕ್ನಾಲಜಿ ಭಾಳ ಫಾಸ್ಟ್. ಅವರು ಏನು ಕಷ್ಟ ಆಗಲ್ಲ, ಒಂದು ಫ್ರಿಜ್ಜನ್ನು ದೊಡ್ಡ ದೊಡ್ಡದಾಗಿ ರೆಫ್ರಿಜಿರೇಟರ್ನ ಇಟ್ಟು ಕಳ್ಸೋಣ ಬೋಟಲ್ಲಿ, ಫ್ರಿಜ್ಜಲ್ಲಿ ತೊಗೊಂಬರೋಣ ಅಂತ. ಸೊ ಫ್ರಿಜ್ ಇಟ್ಟರು, ಹೋದರು, ಮತ್ತೆ ಫಿಶ್ ತೊಗೊಂಡ್ರು, ಅದರಲ್ಲಿ ಇಟ್ಟರು, ತೊಗೊಂಬಂದರು. ಮತ್ತು ಜನರ ಬೇಡಿಕೆ ಡಿಮ್ಯಾಂಡ್ ಏನಂದರೆ, ಆದರೂ ಇದು ರಾ ಫ್ರೆಶ್ ಆಗಿರ್ತಕ್ಕಂಥ ಮೀನಲ್ಲ, ಫ್ರಿಜ್ಜಲ್ಲಿರ್ತಕ್ಕಂಥ ಮೀನು, ಆ ಟೇಸ್ಟ್ ಇನ್ನೂ ಕಡಿಮೆ ಆಗ್ತದೆ, ಇದು ನಮ್ಗೆ ಅಷ್ಟು ಸರಿ ಇಲ್ಲ, ಕ್ವಾಲಿಟಿ ಬರ್ತಾ ಇಲ್ಲ, ರೇಟ್ ಅಷ್ಟು ಸಿಗ್ತಾ ಇಲ್ಲ ಅಂತೇಳಿ. ಮತ್ತು ಜನರ ಡಿಮ್ಯಾಂಡ್ ಅಂದರೆ ಫ್ರೆಶ್ ಮೀನು ಬೇಕು ಅಂತ. ಒಂದೇದ್ದು ತಂದರು, ಹಂಗೆ ತಂದರು, ಆಗಲಿಲ್ಲ. ಫ್ರಿಜ್ಜಲ್ಲಿ ಇಟ್ಟು ತಂದರು, ಅದು ಟೇಸ್ಟ್ ಸರಿ ಬರಲಿಲ್ಲ. ಮತ್ತು ನೆಕ್ಸ್ಟು ಆಪ್ಷನ್ ಏನು ಯೂಸ್ ಮಾಡಿದರು, ಒಂದು ಅಲ್ಲೇ ಬೋಟಲ್ಲೇ ಒಂದು ಆಳವಾದ ನೀರಿನ ಹೊಂಡ ಥರ ಮಾಡಿ ಆ ನೀರಲ್ಲೇ ತೊಗೊಂಬರಕ್ಕೆ ಸ್ಟಾರ್ಟ್ ಆದವು. ಫ್ರೆಶ್ ಆಗಿ ಉಳಿತಾವಲ್ಲ ನೀರಲ್ಲಿ ತಂದರೆ, ಉಳಿತಾವೆಲ್ಲ? ಉಳಿಲಿಲ್ಲ. ಯಾಕೆ ಉಳಿಲಿಲ್ಲ ಅಂದರೆ ಭಾಳ ದಿನ 1 hour 2 hour tolerate ಮಾಡ್ಬೋದು. ಸಮುದ್ರದ ನೀರಾಗಿಂದ ತೊಗೊಂಡು ಬೇರೆ ನೀರಲ್ಲಿ ಹಾಕಿ ತೊಗೊಂಬಂದ್ಬಿಟ್ರೆ ಆ ಮೂಮೆಂಟ್ ಎಲ್ಲ ಕಡಿಮೆ ಆಗಿ, ಅದರದ್ದು ಆಸಕ್ತಿ ಕಡಿಮೆ ಆಗಿ, ಆ ಮೀನಿನಗಳು ನಿರಾಸಕ್ತಿ ಹೊಂದಿದ್ದು ಮತ್ತು ಭಾಳಷ್ಟು ಅದರಲ್ಲಿ ಸತ್ತು ಹೋದಿದ್ದು ಪರಿಸ್ಥಿತಿನೂ ನೋಡ್ತಾಯಿದ್ರು. ಆದರೂ ಕ್ವಾಲಿಟಿ ಬರಲಿಲ್ಲ, ಅಂಥ ಮೀನುಗಳ ಟೇಸ್ಟು ಬರಲಿಲ್ಲ. ಕಡೆಗೆ ಅವ್ರೇನು ಮಾಡಿದರು, ಲಾಸ್ಟ್ ಆಪ್ಷನ್ ಬುದ್ಧಿವಂತಿಕೆ ಯೂಸ್ ಮಾಡಿ ಆ ಹೊಂಡದಲ್ಲಿ ಇರ್ತಕ್ಕಂಥ ಮೀನು ಏನು ಅವ್ರು ಹಿಡಿದು ಹಾಕಿದ್ರು, ಅದ್ರ ಜೊತೆಯಲ್ಲಿ ಒಂದು ಶಾರ್ಕ್ ಮೀನು, ಶಾರ್ಕ್ ಗೊತ್ತಾ? ಶಾರ್ಕ್ ಮೀನು, ಸಣ್ಣ ಸಣ್ಣ ಮೀನು ತಿಂತದಲ್ಲ, ಸೊ ಆ ಶಾರ್ಕ್ ಮೀನನ್ನು ಆ ಹೊಂಡದಲ್ಲಿ ಹಾಕಿದರು. ಹಾಕಿದಾಗ ಏನಾಯಿತು, ಆ ಶಾರ್ಕು ಸಣ್ಣ ಮರಿಗಳನ್ನು ದೊಡ್ಡ ಬೇರೆ ಬೇರೆ ಮರಿಯನ್ನು ಕ್ಯಾಚ್ ಮಾಡ್ಲಿಕ್ಕೆ ಹೋದಾಗ ಇವು ಓಡಾಡೋಕ್ಕೆ ಸ್ಟಾರ್ಟ್ ಆದವು. ಯಾವ ಕೈಗೆ ಸಿಗಲಿಲ್ಲ, ಸುಮ್ಮನೆ ಓಡಾಡ್ತಿದ್ದು. ಇದು ಬಂತಂದ್ರೆ ಅದು ಓಡ್ತಿತ್ತು, ಈ ಕಡೆ ಬಂದರೆ ಈ ಕಡೆ ಓಡ್ತಿತ್ತು, ಓಡಾಡೋಕ್ಕೆ ಸ್ಟಾರ್ಟ್ ಆಯಿತು. ಸೊ ಕಂಪ್ಲೀಟಾಗಿ ಆ್ಯಕ್ಟಿವ್ ಆಗಿ ಉಳಿದು, ಯಾವ ಸಾಯಲಿಲ್ಲ, ಯಾವ ನಿರಾಸಕ್ತಿ ಇಲ್ಲ, ಯಾವ ಇನ್ಆ್ಯಕ್ಟಿವ್ ಆಗಲಿಲ್ಲ, ಎಲ್ಲ ಆ್ಯಕ್ಟಿವ್ ಆಗಿ ಬದುಕಿ ಬಂದು ಆ ಫ್ರೆಶ್ ಆದ ಮೀನನ್ನು ಕ್ವಾಲಿಟಿ ಮೇಂಟೈನ್ ಆಯಿತು. ಸೊ ಕ್ವಾಲಿಟಿ ಒಳ್ಳೆ ರೇಟ್ ಬಂದು ಜನ ಅದನ್ನು ಕನ್ಸ್ಯೂಮ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. So this is the technology ಜಪಾನಲ್ಲಿ use ಮಾಡೋದು. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದರೆ, ಶಾರ್ಕನ ಥರ ನಮ್ಮ ಜೀವನದಲ್ಲಿ ನಮ್ಮನ್ನು ಕಾಲು ಎಳೆಯೋರು, ನಮಗೆ ತಪ್ಪು ದಾರಿ ತೋರಿಸೋರು ಅಥವಾ ನಮ್ಮನ್ನು ತಿಂದಾಕೋರು ಭಾಳ ಜನ ಬರ್ತಾರೆ. ಯಾವಾಗ ಶಾರ್ಕ್ ಇರಲ್ಲ ಅಲ್ಲಿವರೆಗೆ ನಾವು ಇನ್ಯಾಕ್ಟಿವ್ ಆಗಿರ್ತೀವಿ, ನಿರಾಸಕ್ತಿ ಹೊಂದಿರ್ತೀವಿ, ಮೂಮೆಂಟ್ ಇರಲ್ಲ ನಮಗೆ. ಯಾರೋ ಒಬ್ಬರು ನಮ್ಮ ವಿರೋಧಿಗಳು, ನಮ್ಮ ಬಲಾಢ್ಯರು ನಮ್ಮ ಬಗ್ಗೆ ನಮ್ಮನ್ನು ತೊಂದರೆ ಕೊಡಬೇಕಂತ ನೋಡ್ತಾರೆ, ಅವಾಗ ಅವರ ವಿರುದ್ಧವಾಗಿ ನಮ್ಮ ಶಕ್ತಿಯನ್ನು ಯೂಸ್ ಮಾಡಿಕೊಂಡು ನಾವು ಸ್ಟ್ರೆಂಗ್ತ್ ಆಗಿ ಆ್ಯಕ್ಟಿವ್ ಆಗಿರ್ತೀವಿ. ಹಾಗಾಗಿ ನಮ್ಮ ಜೀವನದಲ್ಲಿ ಸಮಸ್ಯೆಗಳು, ಸವಾಲುಗಳು ಅಂಥವೆಲ್ಲ ನಮ್ಮ ಖಂಡಿತವಾಗಿ ನಮ್ಮ ಮುಂದೆ ಬರ್ತವೆ. ಆ ಸವಾಲಿಗೆ ಎದುರುಗೊಂಡದೆ, ತೊಂದರೆ ಆಗದೆ, ಸಮಸ್ಯೆ ಮಾಡ್ಕೊಳ್ಳದೆ, ಶಕ್ತಿ ಮೀರಿ ನಾವೇನು ತೀರ್ಮಾನಗಳನ್ನ ಮಾಡಿಕೊಂಡು ನಾವು ಜೀವನವನ್ನು ನಡೆಸ್ತೀವಿ, ಆವಾಗ ಮಾತ್ರ ನಾವು ಆ್ಯಕ್ಟಿವ್ ಆಗಿರ್ತೀವಿ ಮತ್ತು ಒಳ್ಳೆಯ ಸಾಧನೆಗಳನ್ನ ಮಾಡ್ತೀವಿ. ಹಾಗೆ ಈ ಒಂದು ಅರ್ಥವನ್ನು ತಾವೆಲ್ಲ ತಿಳ್ಕೊಂಡು ನಿಮ್ಮ ಗುರಿಯನ್ನು ಇಟ್ಕೋಬೇಕು. ಎರಡನೇದಾಗಿ, ಭಾಳಷ್ಟು ಮಹಾಪುರುಷರು ನಾವೆಲ್ಲ ಕೇಳ್ತಾ ಇರ್ತೀವಿ, ದೊಡ್ಡ ವ್ಯಕ್ತಿಗಳು ಏನಂದರೆ, aiming low is a sin, ಅಂದರೆ ಸಣ್ಣ ಗುರಿಯನ್ನು ಇಟ್ಕೊಳ್ಳೋದು ಪಾಪ. ಗುರಿ ಇಟ್ಕೋಬೇಕು, ದೊಡ್ಡ ಗುರಿ ಇಟ್ಕೋಬೇಕು. ಗುರಿ ಇಟ್ಕೊಳ್ಳಿಕ್ಕೆ ಏನು ತಪ್ಪಿದೆ? ಯೋಚನೆ ಮಾಡಲಿಕ್ಕೆ ಏನು ತಪ್ಪಿದೆ? ಒಬ್ಬ ಅಧಿಕಾರಿ, ದೊಡ್ಡ IAS ಅಧಿಕಾರಿ ಆಗ್ಬೇಕಂತ ಗುರಿ ಇಟ್ಕೋಬೇಕು, ಒಬ್ಬ ದೊಡ್ಡ ವಿಜ್ಞಾನಿ ಆಗ್ಬೇಕಂತ ಗುರಿ ಇಟ್ಕೋಬೇಕು, ಒಬ್ಬ ದೇಶದ ರಾಷ್ಟ್ರಪತಿ ಆಗ್ಬೇಕಂತ ಗುರಿ ಇಟ್ಕೋಬೇಕು, ಪ್ರಧಾನಮಂತ್ರಿ ಆಗ್ಬೇಕಂತ ಗುರಿ ಇಟ್ಕೋಬೇಕು. ದೊಡ್ಡ ಗುರಿ ಇಟ್ಕೊಂಡು ಸುಮ್ಮನೆ ಕನಸು ಕಾಣ್ಕೊಂತ ಕುಂತ್ರೆ ಆಗಲ್ಲ. ಆ ಗುರಿ ಜೊತೆಗೆ ನಾವೆಲ್ಲ ಪ್ರಯತ್ನವನ್ನು ನಮ್ಗೆ ಸಾಕಬೇಕು. ನಮ್ಗೆ ಹೇಳ್ಕೊಡ್ಲಿಕ್ಕೆ ಹಿಂದೆ ಗುರುಗಳು ಇರ್ತಾರೆ, ನಮ್ಮ ಹಿರಿಯರು ಇರ್ತಾರೆ, ಪೇರೆಂಟ್ಸ್ ಇರ್ತಾರೆ. ಅವ್ರದ್ದೆಲ್ಲ ಸಹಾಯ ತೆಗೆದುಕೊಂಡು ನಮ್ಮ ಗುರಿ ಅಂತ ಸಾಗಲಿಕ್ಕೆ ನಾವೆಲ್ಲ ಪ್ರಯತ್ನಗಳನ್ನ ಮಾಡಬೇಕು. ಯಾವ ರೀತಿ ನಮ್ಮ ಪ್ರಯತ್ನಗಳು ಆಗ್ತದಂದರೆ, time management is very very important. So ಇವತ್ತು ನಾನು ಹೇಳ್ತಾ ಇರೋದು ಹಾರ್ಟಿಕಲ್ಚರ್, ಅಗ್ರಿಕಲ್ಚರ್ ಬಗ್ಗೆ ನಂತರದಲ್ಲಿ ಹೇಳ್ತೇನೆ. ಬೇಸಿಕ್ ಇಂಪಾರ್ಟೆಂಟ್ ಥಿಂಗ್ಸನ್ನು ನಿಮಗೆ ನನಗೆ ಗೊತ್ತಿರೋ ವಿಚಾರಗಳನ್ನ ನಿಮ್ಮ ಮುಂದೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. Time management is very very important. ಯಾರೇ ಇರಲಿ, ವಿದ್ಯಾರ್ಥಿಗಳೇ ಇರಲಿ, ವಿದ್ಯಾರ್ಥಿಗಳು ಇಲ್ಲದೇ ಇರಲಿ, ಅಧಿಕಾರಿಗಳೇ ಇರಲಿ, ಯಾರೇ ಇದ್ರೂ ಸಹ ಜಗತ್ತಿನಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಮನುಷ್ಯನಿಗೆ time management is very very important. Calendar of ಇವೆಂಟ್ಸನ್ನು ನಾವು ಮಾಡ್ಕೋಬೇಕು. ಬೆಳಗ್ಗೆ ಎದ್ದಾಗಿಂದ ರಾತ್ರಿ ಮಲಗುವವರೆಗೆ ಏನೆಲ್ಲ ನನ್ನ ಚಟುವಟಿಕೆಗಳು, ಸೊ ಟೈಮ್ ಟೇಬಲ್ ಪ್ರಕಾರ ನಾನು ಕೆಲಸ ಮಾಡಲಿಕ್ಕೆ ಪ್ರಾರಂಭ ಮಾಡಬೇಕು. ಸ್ವಲ್ಪ ಇನಿಷಿಯಲ್ ಆಗಿ ಕಷ್ಟ ಆಗ್ತದೆ, ಬೆಳಗ್ಗೆ ಏಳೋದು ಕಷ್ಟ, ಓದೋದು ಕಷ್ಟ, ಟೈಮನ್ನು ಮ್ಯಾನೇಜ್ ಮಾಡೋದು ಕಷ್ಟ, we understand. But ಅದ್ರ ಬಗ್ಗೆ ನಾವು ಹೋಗ್ಬೇಕು. Calendar of events time table ಹಾಕ್ಕೊಂಡು ಎಷ್ಟು ಗಂಟೆ ನಾನು ಓದಬೇಕು, ಎಷ್ಟು ಗಂಟೆ ಒಳಗೆ ನಮ್ಮ ಕ್ಲಾಸಸ್ ಇರ್ತದೆ. So that quality is very important. ಭಾಳಷ್ಟು ನೀವೆಲ್ಲ ಇಂಟರ್ವ್ಯೂ ಅವೆಲ್ಲ ಕೇಳಿರ್ಬೋದು, ದಿವ್ಸಕ್ಕೆ 14 ತಾಸು ಓದಬೇಕು, 16 ತಾಸು ಓದಬೇಕು. ನೋ, ಎಷ್ಟು ಟೈಮನ್ನು ಓದಿದ್ರು ಸಹ ಎಷ್ಟು ಕ್ವಾಲಿಟಿಯಾಗಿ ನೀವು ಅದನ್ನು ಬಳಕೆ ಮಾಡ್ತೀರಿ, that is very very important. ಹಾಗಾಗಿ ಅದು ಆ ಇವೆಂಟ್ಸನ್ನು ಇವತ್ತಿನಿಂದ ಈಗಿಂದ ನೀವು ಪ್ರಾರಂಭ ಮಾಡಬೇಕು. ಹಿಂದೆ ಮಾಡ್ತಾಯಿದ್ರೆ ಮುಂದುವರಿಸಿ, ಮಾಡಿಲ್ಲ ಅಂದರೆ this is a high time. ಈಗಲೇ ನೀವು ಆ ಟೈಮ್ ಟೇಬಲನ್ನು ಸಿದ್ಧಪಡಿಸ್ಬೇಕು. Because ಅದು ನಿಮ್ಮ ಇವತ್ತಿನ ಟೈಮ್, ಈ ದಿನದ ಟೈಮ್ ಟೇಬಲ್ ಅಲ್ಲ, ನಿಮ್ಮ ಬದುಕಿನ, ನಿಮ್ಮ ಜೀವನದ ಟೈಮ್ ಟೇಬಲ್. ಮುಂದಿನ 30 ವರ್ಷದ ಕನಸು ಕಾಣಬೇಕು ನೀವು. ಮುಂದೆ 30 ವರ್ಷ ನಾನು ಯಾವ ರೀತಿ ಇರಬೇಕು ಅನ್ನೋದು ಹೀಗೆ ಈ ಟೈಮ್ ಟೇಬಲ್ ಮೇಲೆ ನಿಮ್ಮ ಅವಲಂಬಿತ ಆಗಿರ್ತದೆ. ಈಗ ಹೆಂಗೆ ಹಂಗೆ ಓಡಾಡಿಕೊಂಡು ಅಲ್ಲಿ ಇಲ್ಲಿ ಸುತ್ತಾಡಿಕೊಂಡು ಬೈಕ್ ಓಡಾಡಿಸ್ಕೊಂಡು ಅಲ್ಲಿ ಇಲ್ಲಿ ಸರ್ಕಲ್ಗಳಲ್ಲಿ ನಿಂತು ಸಿನಿಮಾ ನೋಡಿ ಅಲ್ಲಿ ಇಲ್ಲಿ ತಿರುಗಾಡಿ ಬಂದರೆ ಮುಂದಿನ 30 ವರ್ಷ ಆ ಸರ್ಕಲ್ಗಳಲ್ಲೇ ಇರೋದು ನೀವು. ಏನಾದರೂ ಬದಲಾವಣೆ ಆಗಬೇಕು, ನಾನು ಸಾಧನೆ ಮಾಡಬೇಕಂತ ಆದರೆ ಖಂಡಿತವಾಗಿ ಆ ಟೈಮ್ ಟೇಬಲನ್ನು ಮಾಡ್ಕೊಳ್ಳಿ, ನಿಮ್ಮ ಜೀವನದ ಟೈಮ್ ಟೇಬಲ್ ಮಾಡ್ಕೊಳ್ಳಿ. That is very very important. ಎರಡನೇ ಪಾಯಿಂಟು, ನಕಾರಾತ್ಮಕ ಭಾವನೆಗಳು ಇರಬಾರ್ದು, ಯಾರಲ್ಲೂ ಇರಬಾರ್ದು. No negative thoughts. ಪ್ರತಿಯೊಬ್ಬ ಮನುಷ್ಯನಲ್ಲಿ ಶಕ್ತಿ ಇದ್ದೇ ಇರ್ತದೆ, ಎಲ್ಲರಲ್ಲೂ ಇರ್ತದೆ. ಯಾರು ಕೀಳರಿಮೆ ಅನ್ನೋದು ಇರಲೇಬಾರ್ದು. ಯಾಕಂದರೆ ಕುವೆಂಪು ಅವರು ಹೇಳಿದ್ದಾರೆ, ಪ್ರತಿಯೊಂದು ಹುಟ್ಟುವ ಮಗುಗೆ ಈ ಜಗತ್ತನ್ನು ಆಳುವ ಶಕ್ತಿ ಇರ್ತದೆ ಅಂತ ಹೇಳ್ತಾರೆ. ಈ child is capable of ruling this world, ಕೇಳಿದ್ದೀವಿ ನಾವೆಲ್ಲ. ಹಾಗಾಗಿ ಆ ಶಕ್ತಿಯನ್ನು ಹೊರಗೆ ಬರ್ಬೇಕು ನಮ್ಗೆ. ಒಂದು ಆನೆ ಇರ್ತದೆ, ಎಲಿಫೆಂಟ್, ಎಷ್ಟು ಶಕ್ತಿ ಇರ್ತದೆ ಅದಕ್ಕೆ, ಎಲ್ಲವನ್ನ ಮೀರಿ ದೊಡ್ಡ ಶಕ್ತಿ ಇರ್ತದೆ ಅದಕ್ಕೆ. ಆದರೆ ಅದೇ ಒಂದು ಆನೆ ಚಿಕ್ಕ ಮರಿ ಇದ್ದಾಗ, ಸಣ್ಣ ಒಂದು ಮರಿ ಆನೆ ಇದ್ದಾಗ ಮಾವುತ ಆಗಲಿ ಯಾರಾದರೂ ಆಗಲಿ ಅದನ್ನು ಚೈನಿಂದ ಕಟ್ಟಿ ಹಾಕಿ ಪಳಗಿಸಿ ಅದನ್ನು ಪೋಷಿಸಿದರೆ ಮುಂದೆ ದೊಡ್ಡದಾದ್ಮೇಲೂ ಅದು ಆ ಚೈನಿಂದ ಆ ಒಂದು ಕೇಜಿಂದ ಹೊರಗೆ ಬರಲ್ಲ. ಶಕ್ತಿ ಇರ್ತದೆ ಅದಕ್ಕೆ, ಜೋರಾಗಿ ಒಂದ್ಸಲ ಮೀಟಿದ್ರೆ ಅದಕ್ಕೆ ಕಿತ್ಕೊಂಡು ಹೋಗ್ತದೆ. ಬಟ್ ಅದು ಅದೇ ಒಂದು ಪ್ರಾಕ್ಟೀಸಲ್ಲಿ, ಅದೇ ಒಂದು ಆ ಒಂದು ಸನ್ನಿವೇಶದಲ್ಲಿ ಬೆಳ್ಕೊಂಡು ಬಂದಿರ್ತದೆ. ನೀವು ಎಲ್ಲ ಇಲ್ಲೇ ಒಂದು ರಿಸ್ಟ್ರಿಕ್ಟ್ ಮಾಡಿಕೊಂಡು ಇಲ್ಲೇ ನೀವು ಇಷ್ಟೇ ಹಂತಕ್ಕೆ ಸೈನ್ಸ್ ಮಾಡಿ, BSc ಮಾಡಿ, B.Ed ಮಾಡಿ, ಇಲ್ಲೇ ಉಳ್ಕೊಳ್ಳಿ ಅಂತ ನಿಮ್ಮ ಮನೆಯವರು, ನಿಮ್ಮ ವಾತಾವರಣ, ನಿಮ್ಮ ಸ್ನೇಹಿತರು ಹೇಳಿದರೆ ಅಷ್ಟೇ ಅಲ್ಲ, ನಿಮ್ಮ ಕೆಪಾಸಿಟಿ, ನಿಮ್ಮ capability, you are capable of doing more, many more things. ಹಾಗಾಗಿ ಆ ಶಕ್ತಿಯನ್ನು ಹೊರಹೊಮ್ಮಬೇಕು, ನೆಗೆಟಿವ್ ಥಾಟ್ಸಿಂದ ಹೊರಗೆ ಬರಬೇಕು.
ಯಾವ ರೀತಿ ಆನೆಗೆ ಇರ್ತಕ್ಕಂಥ ಪವರ್ ಪ್ರತಿಯೊಬ್ಬರಿಗೂ ಇರ್ತದೆ. ಅದನ್ನು ನಾವು ನೀವೆಲ್ಲರನ್ನೂ ಸೇರಿಕೊಂಡು ನಿಮ್ಗೆ ಯಾರು ಸರಿಯಾಗಿ ಗೈಡ್ ಮಾಡ್ತಾರೆ ಆ ಗೈಡೆನ್ಸನ್ನು ತಗೊಂಡು ನೀವು ಹೊರಹೊಮ್ಮಿ ತೀರ್ಮಾನಗಳನ್ನ ಮಾಡಲಿಕ್ಕೆ ಆಗ್ತದೆ. So this is the second point, no negative thoughts. Third point, hard work and dedication, very very important. ಸುಮ್ಮನೆ ನಾನು ಬಂದೆ ಹೋದೆ, SSLCವರೆಗೆ ಏನು ಚೆನ್ನಾಗಿ ಪರ್ಸೆಂಟೇಜ್ ಮಾಡಿದ್ದೀನಿ, ಈಗೂ ಪರ್ಸೆಂಟೇಜ್ ಮಾಡ್ತೀನಿ, ಮುಂದೆ ನನ್ನ ಫ್ಯೂಚರ್ ಬ್ರೈಟ್ ಇರ್ತದಂದರೆ ತಪ್ಪು. ಅಕಾಡೆಮಿಕ್ ಜೊತೆಗೆ ನಿಮ್ಮನ್ನು ನಿಮ್ಮ ಪರ್ಸನಾಲಿಟಿಯನ್ನು ಡೆವಲಪ್ ಮಾಡಬೇಕು. ಪರ್ಸನಾಲಿಟಿ ಡೆವಲಪ್ ಮಾಡಿದರೆ ಇರೋ ರೊಟೀನಲ್ಲಿ ನೀವು ನಾರ್ಮಲ್ ರೊಟೀನಲ್ಲಿ ಹೋದರೆ ಸಾಕಾಗಲ್ಲ. You should think beyond your routine. That we call it as a personality development. ನಿಮ್ಮ ಒಂದು ವೆಕ್ಯಾಬ್ಲರಿನ ಇಂಪ್ರೂವ್ಮೆಂಟ್ ಮಾಡೋದು, ನಿಮ್ಮ ಒಂದು ಕಮ್ಯುನಿಕೇಷನ್ ಸ್ಕಿಲ್ಲನ್ನು ಇಂಪ್ರೂವ್ಮೆಂಟ್ ಮಾಡೋದು, ನಿಮ್ಮ ಕಾನ್ಫಿಡೆನ್ಸ್ ಲೆವೆಲನ್ನು ಇಂಪ್ರೂವ್ಮೆಂಟ್ ಮಾಡ್ಕೊಳ್ಳೋದು ಮಾಡಿದಾಗ ಮಾತ್ರ you will become different from others. ಎಲ್ಲರಿಗಿಂತ ವಿಭಿನ್ನವಾಗಿ ತಾವೆಲ್ಲ ಇರ್ತೀರಿ. ಇಲ್ಲ ಎಲ್ಲರ ಥರನೇ, ಇಲ್ಲ ಇಲ್ಲ ನಾನು ಆಗಲೇ ಹೇಳ್ತೇನೆ ಹಾಗೆ ಇರ್ತೀರಿ. ಸೊ ಹಾರ್ಡ್ ವರ್ಕ್ ಅಂತಂದರೆ ಇವತ್ತಿಗೆ ಹೇಳಿದ ತಕ್ಷಣ ಹೋಗಿ ಪುಸ್ತಕ ಎಲ್ಲ ತೆಗೆದು ಏನೋ ಹೇಳಿದ್ದಾರೆ ಇವತ್ತು ಕಾನ್ಫರೆನ್ಸಲ್ಲಿ, ಇವತ್ತೆಲ್ಲ ಓದ್ಬಿಟ್ಟು ಮಲಗಿಬಿಡೋದು, ನಾಳೆಯಿಂದ ಮತ್ತೆ ಸೇಮ್ ಅಂದರೆ ಅಲ್ಲ. That is not the hard work. Consistency ಇರಬೇಕು. ಹಾರ್ಡ್ ವರ್ಕಲ್ಲಿ ಕನ್ಸಿಸ್ಟೆನ್ಸಿ ಇರಬೇಕು. ಏನು ನಾವು ಕೆಲಸ ಮಾಡ್ತೀವಿ ಅದ್ರ ಬಗ್ಗೆ ಒಂದು ರಿಸ್ಪೆಕ್ಟ್ ಇರಬೇಕು. ಆ ರಿಸ್ಪೆಕ್ಟ್ ಜೊತೆಗೆ ನಮ್ಮ ಕನ್ಸಿಸ್ಟೆನ್ಸಿಯಲ್ಲಿ ಕೆಲಸ ಮಾಡಬೇಕು. ಹಾಗಾಗಿ ದಿವಸಕ್ಕೆ ನೀವು 6 ಗಂಟೆ ಸ್ಪೆಂಡ್ ಮಾಡ್ತೀರಾ, 4 ಗಂಟೆ ಸ್ಪೆಂಡ್ ಮಾಡ್ತೀರಾ, 8 ಗಂಟೆ ಸ್ಪೆಂಡ್ ಮಾಡ್ತೀರಾ, it depends on your time management. ಆ ಟೈಮನ್ನು ಸದ್ಬಳಕೆ ಮಾಡಿಕೊಂಡು ನೀವು ದಿನಂಪ್ರತಿ ನಿಮ್ಮ ಗುರಿ ಎಲ್ಲಿ ದೊಡ್ಡ ಗುರಿ ಹೇಳಿದಲ್ಲ ಆಗಲೇ, ಎಲ್ಲಿ ನಿಮ್ಮ ದೊಡ್ಡ ಗುರಿ ಇರ್ತದೆ ಆ ಗುರಿಯತ್ತ ಸಾಗಲಿಕ್ಕೆ ನಿಮ್ಮ ಪಯಣ ನಿರಂತರವಾಗಿ ಸಾಗ್ತಾ ಇರಬೇಕು. ಹಾಗಾಗಿ ಸೊ ಡೆಡಿಕೇಶನ್ ಅಂತಂದರೆ ನಿಮ್ಮನ್ನೇ ನೀವು ತೊಡಗಿಸ್ಕೊಳ್ಳೋದು, ನಿಮ್ಮನ್ನು ನೀವು ಆ ಒಂದು ಅರ್ಪಿಸ್ಕೊಳ್ಳೋದು. ನಿಮ್ಮ ಒಂದು ಬುದ್ಧಿವಂತಿಕೆ, ನಿಮ್ಮ ಒಂದು ಥಿಂಕಿಂಗು ಯಾವಾಗ ಅರ್ಪಣಾ ಮನೋಭಾವದ ಜೊತೆಗೆ ಹೋಗ್ತದೆ ಅವಾಗ ನಿಮ್ಮದು ಸಕ್ಸಸ್ ರೇಟ್ ಜಾಸ್ತಿ ಇರ್ತದೆ. ಅರ್ಥ ಆಯ್ತಾ? Okay, so this is the third point. ಇದೆಲ್ಲ ಅರ್ಥ ಆಗೋದು ಯಾವಾಗಂದರೆ, ಪ್ರತಿಯೊಬ್ಬ ಮನುಷ್ಯನಲ್ಲಿ ಆಗಲೇ ಹೇಳಿದಂಗೆ ಶಕ್ತಿ ಇರ್ತದೆ, ಸ್ಟ್ರೆಂಗ್ತ್ ಇರ್ತದೆ. ಆ ಸ್ಟ್ರೆಂಗ್ತ್ ಜೊತೆಗೆ ತನ್ನ ವೀಕ್ನೆಸ್ಸು ಇರ್ತದೆ. ಏನು ವೀಕ್ನೆಸ್ಸು? ದಿವ್ಸಕ್ಕೆ 6 ಗಂಟೆ ಓದ್ತೀನಿ, ದಿವ್ಸಕ್ಕೆ 10 ಗಂಟೆ ಓದ್ತೀನಿ, ಏನೂ ನೆನಪು ಉಳಿತಾ ಇಲ್ಲ, ಇದು ವೀಕ್ನೆಸ್ಸನ್ನೇ. ಇಲ್ಲ ಬೆಳಗ್ಗೆ ಬೇಗ ಏಳಬೇಕಂತೀನಿ, ಬೆಳಗ್ಗೆ ಏಳೋಕ್ಕಾಗ್ತಾ ಇಲ್ಲ, ಅದು ವೀಕ್ನೆಸ್ಸೇ.
ಎಲ್ಲರೂ ಈಗ ವರ್ಕ್ಶಾಪಲ್ಲೆಲ್ಲ ಹೇಳಿದ್ದಾರೆ, ಹೇಳ್ಕೊಟ್ಟಂಗೆ ನಾನು ಮಾಡ್ಬೇಕಂತೀನಿ, ಬಟ್ ಡಿಸಿಷನ್ ತೊಗೊಳೋದ್ರಲ್ಲಿ ಎಲ್ಲೋ ಒಂದು ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸು, ಧೈರ್ಯ, ಹೆದರಿಕೆ ಬರ್ತಾ ಇದೆ, ಭಯ ಬರ್ತಾ ಇದೆ. ಸೊ ಅದು ಒಂದು ವೀಕ್ನೆಸ್. ಇವನ್ನೆಲ್ಲ ಮೆಟ್ಟಿ ನಿಲ್ಬೇಕು ನಾವು. ನನ್ನ ಒಂದು ಸ್ಟ್ರೆಂಗ್ತ್ ಏನು, ನನ್ನ ಒಂದು ವೀಕ್ನೆಸ್ ಏನು, ಆ ವೀಕ್ನೆಸ್ಸನ್ನು ಸರಿ ಮಾಡ್ಕೋಬೇಕು. ಯಾರೋ ಬಂದು ಒಂದು ಇಂಜೆಕ್ಷನ್ನು ಅಥವಾ ಟ್ಯಾಬ್ಲೆಟ್ ಕೊಟ್ಟು ಏ ನಿನ್ನ ವೀಕ್ನೆಸ್ ಎಲ್ಲ ಸರಿಯಾಗುತ್ತೆ, convert weakness will convert in strength ಅಂತ ಯಾರೂ ಮಾಡೋಕ್ಕೆ ಬರಲ್ಲ. ನಮ್ಮನ್ನು ನಾವು ಸರಿ ದಾರಿಗೆ ತರಲಿಕ್ಕೆ ನಮ್ಮ ವೀಕ್ನೆಸ್ಸನ್ನು ಸ್ಟ್ರೆಂಗ್ತ್ ಆಗಿ ಕನ್ವರ್ಟ್ ಮಾಡ್ಕೋಬೇಕು. ಆ ಸ್ವಾಟ್ ಅನಾಲಿಸಿಸ್ ಅಂತ ಹೇಳ್ತೀವಿ ನಾವು ಸೈಕಾಲಜಿಯಲ್ಲಿ, ಸ್ಟ್ರೆಂಗ್ತ್ ಆ್ಯಂಡ್ ವೀಕ್ನೆಸಸ್ ಅನಾಲಿಸಿಸ್ ಮಾಡೋದು. ಅದನ್ನು ನೀವು ತಿಳ್ಕೊಂಡು ಅವನನ್ನು ಸರಿ ಮಾಡಿದಾಗ ಮಾತ್ರ ನಮ್ಮ ಅಚೀವ್ಮೆಂಟು, ನಮ್ಮ ಎಫಿಷಿಯನ್ಸಿ ಖಂಡಿತವಾಗಿ ಹೆಚ್ಚಾಗ್ತದೆ. ಕೊನೆಯದಾಗಿ ಇವೆಲ್ಲ ಆಗಬೇಕಾದ್ರೆ ನಾನೇನು ಹೇಳಿಕೊಟ್ಟೆ ಈಗ, ಇವನ್ನೆಲ್ಲ ಸಾಧನೆ ಮಾಡಬೇಕಾದ್ರೆ you should have a good team. Team ಅಂತಂದರೆ ನಿಮ್ಮ ಒಂದು ಅಂಡರ್ಸ್ಟ್ಯಾಂಡಿಂಗ್ ಇರ್ತಕ್ಕಂಥದ್ದು, ಲೈಕ್ ಥಿಂಕಿಂಗ್ ಇರ್ತಕ್ಕಂಥದ್ದು, ಒಬ್ರಿಗೊಬ್ರು ಹೊಂದಾಣಿಕೆ ಇರ್ತಕ್ಕಂಥವ್ರು, ಎಲ್ಲರೂ ಯಾರ ಗಂಭೀರತೆಯಿಂದಿರ್ತಾರೆ. ಯಾಕಂದರೆ ಒಂದು ಡಜನ್ ಹಣ್ಣಿನಲ್ಲಿ ಅಥವಾ ಒಂದು 100 ಹಣ್ಣಿನಲ್ಲಿ ಒಂದು ಕೆಟ್ಟ ಹಣ್ಣು ಅಥವಾ ಕೊಳೆತ ಹಣ್ಣಿತ್ತಂದರೆ ಆ ಪೂರ ಬಾಕ್ಸ್ ಎಲ್ಲ ಕೆಡಿಸ್ತದೆ. ಹಾಗಾಗಿ ನೀವು ನಿಮ್ಮ ಟೀಮನ್ನು ಎಸ್ಟಾಬ್ಲಿಷ್ ಮಾಡ್ಕೋಬೇಕು. ಯಾರು ಗಂಭೀರತೆ ಇದ್ದಾರೆ, ಯಾರು ಸೀರಿಯಸ್ ಇದ್ದಾರೆ, ಯಾರ ಜೊತೆ ನಾನು 3 ಜನ ಟೀಮ್ ಮಾಡ್ಕೊಳ್ಳ, 5 ಜನ ಟೀಮ್ ಇರಲ್ಲ, dependency, so that we can have interaction. ನಿಮ್ಮನ್ನು ನಿಮ್ಮಲ್ಲೇ ಕಾಂಪೀಟ್ ಮಾಡ್ಕೋಬಾರ್ದು ಯಾವತ್ತಿರೋದು. ನಿಮ್ಮನ್ನು ನೀವಲ್ಲೇ ಕಾಂಪೀಟ್ ಮಾಡ್ಕೊಂಡ್ರೆ ಏನಾದರೂ ನನಗೆ ಗೊತ್ತಿರೋ ವಿಚಾರ ಅವ್ರಿಗೆ ಹೇಳಿಬಿಟ್ರೆ ಅವ್ರಿಗೆ ಒಳ್ಳೆ ಅಂಕ ಬರ್ತದೆ, ನಾನು ಕಡಿಮೆ ಬರ್ತದೆ ಅಂತ ನೀವೇನಾದ್ರು ತೀರ್ಮಾನ ಮಾಡ್ರೆ you will become failures. ಹಾಗಾಗಿ ಟೀಮನ್ನು ಯಾಕಂದರೆ ಚೆನ್ನಾಗಿ ಮಾಡಿಕೊಂಡು ನೀವು ಜಗತ್ತಿನಲ್ಲಿ ಹೋರಾಡ್ತಾ ಇದ್ದೀರಿ, ಜಗತ್ತಿಗೆ ಆ್ಯಸ್ ಅ ನೇಷನ್ ನ್ಯಾಷನಲ್ ಆಗಿ ಕಾಂಪೀಟ್ ಮಾಡ್ತಾ ಇದ್ದೀರಿ, ರೀಜನಲ್ ಸ್ಟೇಟ್ ವೈಸ್ ಕಾಂಪೀಟ್ ಮಾಡ್ತಾ ಇದ್ದೀರಿ, world wide you are competing to the world, not to individuals. ಒಬ್ರಿಗೊಬ್ರು ಕಾಂಪೀಟ್ ಮಾಡಿದ್ರೆ ಖಂಡಿತವಾಗಿ ಯಾರಿಗೂ ಯಶಸ್ಸು ಸಿಗಲ್ಲ. ನಿಮ್ಮಲ್ಲಿರ್ತಕ್ಕಂಥ ವಿಚಾರಗಳನ್ನ ಅವ್ರಿಗೆ ಹೇಳಬೇಕು, ಅವರಲ್ಲಿ ವಿಚಾರ ನೀವು ತೊಗೊಳ್ಬೇಕು. You can have interaction more and more, more and more interaction. Will improve your communication. ನಿಮ್ಮ ಒಂದು ಮೆಮೊರಿ ಪವರ್ ಇಂಪ್ರೂವ್ ಆಗುತ್ತೆ. ಏನು ಚರ್ಚೆ ಮಾಡಿದ್ದೀರಿ ಖಂಡಿತವಾಗಿ ಅದು ತಲೆಯಲ್ಲಿ ಉಳಿತದೆ. 1 ಅವರ್ ಓದಿ 10 ನಿಮಿಷ ನೀವು ಇಂಟ್ರಾಕ್ಷನ್ ಮಾಡಿದರೆ, so that 10 minutes interaction is more than 1 hour reading. ಅವತ್ತು ಚರ್ಚೆ ಮಾಡ್ತಾ ಇದ್ವಿ, ಹೋಗ್ತಾ ಇದ್ವಿ, ಏನನ್ನ ನಾನು ಮಾತಾಡಿದೆ, ಏನನ್ನ ನಾನು ಕೇಳ್ತಾ ಇದ್ದೆ, ಸೊ ಅದು ಖಂಡಿತವಾಗಿ ನಿಮಗೆ ಹೆಲ್ಪ್ ಆಗ್ತದೆ. ಹಾಗಾಗಿ ಗ್ರೂಪನ್ನು ಚೆನ್ನಾಗಿ ಮಾಡ್ಕೊಳ್ಳಿ, ಗ್ರೂಪ್ ಡಿಸ್ಕಷನ್ಸನ್ನು ಮಾಡಿ, ನಿಮ್ಮ ಒಳ್ಳೆ ಗೈಡರ್ಸನ್ನಾಗಿ ಹುಡ್ಕೊಳ್ಳಿ. ನಿಮ್ಮ ಸೀನಿಯರ್ಸ್ ಇರ್ತಾರೆ, ನಿಮ್ಮ ಅಣ್ಣನೂ ಇರ್ತಾರೆ, ಅಕ್ಕನೂ ಇರ್ತಾರೆ, ತಂದೆ ತಾಯಿಯಿಂದ ಇರ್ತಾರೆ, ಯಾರೋ ಒಬ್ಬರು ರಿಲೇಟಿವ್ ಇರ್ತಾರೆ, ಅಥವಾ ನಿಮ್ಮ ಕಾಲೇಜಲ್ಲಿ ಇರ್ತಕ್ಕಂಥ ಟೀಚರ್ಸ್ ಇರ್ತಾರೆ. ಸೀನಿಯರ್ಸ್ ಕಡೆಯಿಂದ you can take a guidance, ಖಂಡಿತವಾಗಿ ಗೈಡೆನ್ಸನ್ನು ತೆಗೆದುಕೊಳ್ಳಿ.
ಈಗ ಪ್ರಪಂಚ ನಾವು 20-30 ವರ್ಷದ ಇರ್ತಕ್ಕಂಥ ಕಾಲಮಾನ ಈಗಿನ ಕಾಲಮಾನ ಬೇರೆ. ಈಗೆಲ್ಲ ಇಂಟರ್ನೆಟ್, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಲ್ಲಿ ಓಡ್ತಕ್ಕಂಥ ವರ್ಲ್ಡ್ ಈಗ ಎಲ್ಲನೂ ರೆಡಿಲಿ ಫಿಂಗರ್ ಟಿಪ್ಸಲ್ಲಿ ಸಿಗ್ತದೆ. ಏನೋ ಒಂದು ಕ್ಲಿಕ್ ಮಾಡಿ ಮೊಬೈಲ್ ತೆಗೆದು ಗೂಗಲ್ ಹೊಡೆದ್ಬಿಟ್ರೆ ಮುಗೀತು, ನಿಮ್ಗೆ ಏನು ಬೇಕೆಲ್ಲ ರೆಡಿಲಿ ಸಿಗ್ತದೆ. How to read ಅಂದರೂ ಹೊಡೆದ್ರೆ ಸಿಗ್ತದೆ, how to ಏನೋ ರೀಕಲೆಕ್ಟ್ ಅಂತಂದ್ರೂ ಸಿಗ್ತದೆ, ಎಲ್ಲ ಸಿಗ್ತದೆ. But end of the day ನೆನಪಿಟ್ಕೊಳ್ಳೋರು ನೀವೇ, ತೀರ್ಮಾನ ತಗೊಳ್ಳೋರು ನೀವೇ. ಹಾಗಾಗಿ ಇವತ್ತಿನ ದಿನದ ದಂದು ಏನು ನೀವು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿದ್ದು, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೀರಿ, ಇದರಲ್ಲಿ ಹೆಚ್ಚಿನ ಭಾಗ ಒಳ್ಳೆ ಒಳ್ಳೆ ಆಯ್ಕೆಗಳನ್ನ ಮಾಡಿ, ಮುಂದಿನ ಜೀವನದ ಬಗ್ಗೆ ಒಳ್ಳೆಯ ಆಯ್ಕೆಗಳನ್ನ ಮಾಡಿ. ನಾನು 1996ರಲ್ಲಿ ನಾನು ಫಸ್ಟ್ ಇಯರ್ ಇದ್ದೆ, 96-97ರಲ್ಲಿ ಫಸ್ಟ್ ಇಯರ್. ಅವಾಗ ನಮ್ಮ ಶಾಲೆಗೆ ಜ್ಯೋತಿರ್ಲಿಂಗಂ ಅಂತ ಒಬ್ಬರು ಜಿಲ್ಲಾಧಿಕಾರಿಗಳು ಬಂದಿದ್ದರು. ಅವಾಗ ಅವ್ರು ಬರ್ತಕ್ಕಂಥದ್ದು ಪ್ರತಿಯೊಂದು ನೀವು ಯಾವ ರೀತಿ ಈಗ ನಮ್ಮ ಮೂಮೆಂಟನ್ನು ನೋಡ್ತಾ ಇದ್ದೀರಿ, ಈ ಮೂಮೆಂಟನ್ನು ನಾವು ಅದೇ ಥರ ಗಂಭೀರವಾಗಿ ನೋಡ್ತಾ ಇದ್ದೀವಿ. ಜಿಲ್ಲಾಧಿಕಾರಿ ಅಂದ್ರೆ ಏನು, ಅವರು ಏನು, ಅವರ ಅಧಿಕಾರ ವ್ಯಾಪ್ತಿ ಅಂದ್ರೆ ಏನು, ಅವ್ರು ಏನೆಲ್ಲ ಮಾಡಬಲ್ಲರು ಏನು ಅನ್ನೋದು ಅದನ್ನೆಲ್ಲ ನಾವು ಗಮನಿಸ್ತಾ ಇದ್ದೀವಿ. ಸೊ ಅವತ್ತು ನಾನು ನಮ್ಮ ಫ್ರೆಂಡ್ಸ್ ಯಾವ ರೀತಿ ನೀವೆಲ್ಲ ಕೂತಿದ್ದೀರಿ, ನಾವೆಲ್ಲ ಮಾತಾಡಿದ್ವಿ, ನೀನೇನಾಗೋ ನೀನೇನಾಗೋ ನೀನೇನಾಗೋ. ನಾನು ಕೇಳಿದ್ರೆ ನಾನು ಅವ್ರು ಬಂದಿದ್ದಾರಲ್ಲ ಅವ್ರಂಗೆ DC ಆಗ್ತೀನಿ.